ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ನಾರದರು ವೇದವ್ಯಾಸರಲ್ಲಿ ಭಗವತ್ತತ್ವವನ್ನೇ ವಿಶೇಷವಾಗಿ ಪ್ರತಿಪಾದನೆ ಮಾಡತಕ್ಕಂತಹ ಕೃತಿಯೊಂದನ್ನು ನೀವು ರಚನೆ ಮಾಡಬೇಕು ಅಂತ ನಿವೇದನೆ ಮಾಡಿಕೊಂಡರು. ಯಾಕೆ ಆ ಭಗವಂತನ ತತ್ವವನ್ನೇ ವಿಶೇಷವಾಗಿ ಹೇಳ್ತಕ್ಕಂತಹ ಕೃತಿಯನ್ನು ನೀವು ರಚನೆ ಮಾಡಬೇಕು ಅಂತ ಯಾಕೆ ಹೇಳ್ತೇನೆ ನಾನು ಅಂತೇಳಿ ಹೇಳುವುದಕ್ಕೆ ಕಾರಣವನ್ನು ನಾರದರು ಹೇಳ್ತಾರೆ. ತನ್ನ ಪೂರ್ವ ಇತಿಹಾಸವನ್ನು ಹೇಳುವುದರ ಮೂಲಕವಾಗಿ ಅದಕ್ಕೆ ಏನು ಪ್ರಯೋಜನ, ಭಗವಂತನ ಒಂದು ತತ್ವವನ್ನು ನಾವು ತಿಳ್ಕೊಂಡದ್ರಿಂದ ಏನು ನಮಗೆ ಪ್ರಯೋಜನ ಆಗ್ತದೆ ಎನ್ನುವ ವಿಷಯದಲ್ಲಿ ತನ್ನನ್ನೇ ನಿದರ್ಶನವನ್ನಾಗಿ ಕೊಟ್ಟು ಅಂತಹ ಭಗವಂತನ ವಿಷಯವನ್ನು ನೀವು ಪ್ರತಿಪಾದನೆ ಮಾಡತಕ್ಕಂತಹ ಕೃತಿಯನ್ನು ರಚನೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾರೆ. ನಾರದರು ತನ್ನ ಇತಿಹಾಸವನ್ನು ಹೇಳ್ತಾರೆ. ತಾನು ಪೂರ್ವದಲ್ಲಿ ದಾಸಿಪುತ್ರನಾಗಿದ್ದೆ, ಬಹಳ ದರಿದ್ರನಾಗಿದ್ದ. ನನ್ನ ತಾಯಿ ನನ್ನನ್ನು ಪೋಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಒಬ್ಬರ ಮನೆಯಲ್ಲಿ ಅವರ ಒಂದು ಕರ್ತವ್ಯಗಳನ್ನೆಲ್ಲ ಏನು ಅಲ್ಲಿ ಎಂಜಲು ತೆಗೆಯುವುದು, ಪಾತ್ರೆ ತುಳಿಯುವುದು, ಇಂತಹ ಹಾಲು ಕರೆಯುವುದು, ಹಟ್ಟಿಯ ಕೆಲಸ ಮಾಡುವುದು, ಇಂತಹ ಎಲ್ಲ ಕೆಲಸ ಮಾಡಿ ಅದರಿಂದ ಬಂದ ಒಂದು ಸಂಪಾದನೆಯಿಂದ ತನ್ನನ್ನು ಪೋಷಣೆ ಮಾಡ್ತಿದ್ಲು, ನನ್ನನ್ನು ಪೋಷಣೆ ಮಾಡ್ತಾಯಿದ್ಲು. ಅಂತಹ ತಾಯಿ ಎಲ್ಲಿ ಕೆಲಸಕ್ಕೆ ಹೋಗ್ತಾಳ ಆ ಸಂದರ್ಭದಲ್ಲಿ ಚಾತುರ್ಮಾಸ್ಯ ವ್ರತಕಾಲ, ಋಷಿಗಳೆಲ್ಲ ಬಂದು ಸೇರಿಕೊಳ್ತಾರೆ. ಅಲ್ಲಿ ಚಾತುರ್ಮಾಸ್ಯ ಕಾಲದಲ್ಲಿ ಭಗವಂತನ ಬಗ್ಗೆ ವಿಮರ್ಶೆಗಳು ನಡೆಯುವುದು, ತತ್ವಜ್ಞಾನದ ಒಂದು ಪ್ರವಚನ ನಡೀತಾ ಇರ್ತದೆ. ಅದಕ್ಕೋಸ್ಕರವೇ ಋಷಿಗಳೆಲ್ಲ ಅಲ್ಲಿ ಒಳ್ಳೆ ಜ್ಞಾನಿಗಳು, ಯತಿಗಳೆಲ್ಲ, ಸನ್ಯಾಸಿಗಳೆಲ್ಲ ಅಲ್ಲಿ ಬಂದು ಸೇರಿಕೊಂಡಿದ್ದಾರೆ. ದಿನಾ ಪ್ರವಚನ ಕಾರ್ಯ ನಡೀತದೆ. ನನ್ನನ್ನು ಅಮ್ಮ ತನ್ನ ಜೊತೆಗೆ ಕರ್ಕೊಂಡು ಹೋಗಿ ಅಲ್ಲಿ ತನ್ನ ಕೆಲಸದಲ್ಲಿ ತೊಡಗಿಕೊಂಡಿರುವಾಗ ನಾನು ಆ ಸನ್ಯಾಸಿಗಳು ಪ್ರವಚನ ಮಾಡತಕ್ಕ ಸಂದರ್ಭದಲ್ಲಿ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡು ಭಕ್ತಿಯಿಂದ ಅವರು ಹೇಳ್ತಕ್ಕಂಥ ವಿಷಯಗಳನ್ನೆಲ್ಲ ಕೇಳ್ತಾ ಇದ್ದೆ. ಅದರಿಂದ ನನಗೆ ಅಧ್ಯಾತ್ಮದ ಅಭಿರುಚಿ ಹೆಚ್ಚಾಯಿತು. ನನ್ನ ಮನಸ್ಸು ತುಂಬ ಪರಿಣತಿಯನ್ನು ಹೊಂದಿತ್ತು, ಪರಿಣಾಮಕಾರಿಯಾಯಿತು ಆ ಪ್ರವಚನ. ಅದರಿಂದ ನನಗೆ ಅದರಲ್ಲಿ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ನಾನು ಸಂಗ್ರಹ ಮಾಡಿಕೊಳ್ಬೇಕು, ವಿಷಯವನ್ನು ಸಂಗ್ರಹ ಮಾಡಿಕೊಳ್ಬೇಕು ಅನ್ನತಕ್ಕಂತಹ ಲವಲವಿಕೆ ಹುಟ್ಟಿತು. ಹೀಗೆ ಪ್ರತಿನಿತ್ಯ ನಾನು ಅಲ್ಲಿ ಹೋಗಿ ಆ ಪ್ರವಚನವನ್ನು ಕೇಳ್ತಾ ಇದ್ದೆ. ಮುಂದೆ ಹೀಗೆ ನಡೀತಾ ಇತ್ತು. ಚಾತುರ್ಮಾಸ್ಯ ವ್ರತ ಮುಗಿಯುವ ಸಂದರ್ಭದಲ್ಲಿ ಸನ್ಯಾಸಿಗಳೆಲ್ಲ ತಮ್ಮ ತಮ್ಮ ಇದು ಆಶ್ರಮಗಳಿಗೆ ಹೋಗುವಂತಹ ತೀರ್ಮಾನ ಮಾಡ್ತಾರೆ.
ಆಗ ಹೊರಡುವ ಸಂದರ್ಭದಲ್ಲಿ ಅವರು ಹೊರಟಿರುವಾಗ ನಾನು ದೂರದಲ್ಲಿ ಕೈ ಮುಗಿದು ನಿಂತುಕೊಂಡಿರುವಾಗ ಒಬ್ಬ ಸನ್ಯಾಸಿಗಳು ತನ್ನ ಬಳಿಗೆ ನನ್ನನ್ನು ಕರೆದು ಹೇಳ್ತಾರೆ, ಮಗು ನೀನು ಚೆನ್ನಾಗಿ ಶ್ರದ್ಧೆಯಿಂದ ಕೇಳಿದ್ಯಾ, ಸಂತೋಷ ಆಯ್ತು ನಮಗೆ, ಗೊತ್ತಾಯ್ತಲ್ಲ, ನಿನಗೆ ದೇವರು ಒಳ್ಳೇದು ಮಾಡ್ತಾನೆ, ನಿನಗೆ ಅಧ್ಯಾತ್ಮದಲ್ಲಿ ಮುಂದುವರಿಲಿಕ್ಕೆ ಬೇಕಾದಂತಹ ಒಂದು ವಿಶೇಷ ವಿಷಯಗಳನ್ನು ನಿನಗೆ ತಿಳಿಸ್ತೇನೆ, ನೆನಪಿನಲ್ಲಿಟ್ಕೊಂಡು ಸಾಧನೆ ಮಾಡು ನೀನು, ನಿನಗೆ ಒಳ್ಳೆಯದಾಗ್ತದೆ ಅಂತೇಳಿ ಹೇಳಿ ಭಗವಂತನ ತತ್ವವನ್ನು ಅವನನ್ನು ಧ್ಯಾನ ಮಾಡತಕ್ಕಂತಹ ವಿಚಾರವನ್ನು ಅವನಿಗೆ, ಆ ನಾರದರಿಗೆ, ನಾರದರಲ್ಲ, ಆ ದಾಸಿಪುತ್ರನಿಗೆ, ಆ ಶ್ರದ್ಧೆಯಿಂದ ಕೇಳಿರತಕ್ಕಂಥ ಆ ಮಗುವಿಗೆ ಉಪದೇಶ ಕೊಡ್ತಾರೆ. ಮಗುವಿಗೆ ಭಾರಿ ಸಂತೋಷ ಆಗ್ತದೆ. ಉಪದೇಶ ಕೊಟ್ಟು ಅವರು ಅವರವರ ಆಶ್ರಮಗಳಿಗೆ ಹೋಗ್ತಾರೆ. ಈ ಮಗು ಆ ಋಷಿಗಳು ಹೇಳಿದಂಥ ವಿಚಾರವನ್ನು ಯಾವತ್ತೂ ನೆನೆಸಿಕೊಂಡಿರ್ತದೆ. ಮುಂದೆ ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಳವಡಿಸಿಕೊಂಡು ಸಾಧನೆಯಲ್ಲಿ ನಾನು ಮುಂದುವರಿಬೇಕು, ಸಾಧನೆ ಮಾಡಬೇಕು ಅನ್ನತಕ್ಕಂಥ ಆಸೆ ಆ ಮಗುವಿಗೆ ಇರ್ತದೆ. ಅದಕ್ಕೆ ಸರಿಯಾಗಿ ಸ್ವಲ್ಪವೇ ದಿನಗಳೇ ತಾಯಿ ಒಮ್ಮೆ ದನದ ಹಾಲು ಹಿಂಡಲಿಕ್ಕೆ ಹೋಗುವ ಸಂದರ್ಭದಲ್ಲಿ ತಿಳಿಯದ ಹಾಗೆ ಆ ಸೊಪ್ಪಿನ ಅಡೆಯಲ್ಲಿ, ಹುಲ್ಲಿನ ಎಡೆಯಲ್ಲಿ ಅಡಗಿಕೊಂಡಿರತಕ್ಕಂತಹ ಒಂದು ಹಾವು ಕಚ್ಚಿ ತಾಯಿ ಮೃತಳಾಗ್ತಾಳೆ. ಆ ಮಗುವೊಂದೇ ಇದ್ದ ತಬ್ಬಲಿದ್ದದ್ದು. ಆ ಮಗುವಿಗೆ ಪಶ್ಚಾತ್ತಾಪ ಆಗಬೇಕು, ಅದು ಅಳಬೇಕು, ಅಳ್ಳಿಲ್ಲ. ಧೈರ್ಯ ಮಾಡಿಕೊಂಡು ಏನು ಮಾಡಿತು ಹೇಳಿದರೆ, ತಾಯಿಗೇನು ಕರ್ತವ್ಯವನ್ನು ಮಾಡಬೇಕಾ, ಊರವರನ್ನೆಲ್ಲ ಸೇರಿಕೊಂಡು ಕರ್ತವ್ಯವನ್ನೆಲ್ಲ ಮಾಡಿತು. ಮುಂದೆ ನನಗೆ ಸಾಧನೆ ಮಾಡಲಿಕ್ಕೆ ದೇವರ ಅನುಗ್ರಹ ಮಾಡಿಕೊಟ್ರು ಅಂತೇಳಿ ತಿಳ್ಕೊಳ್ತದೆ ಆ ಮಗು. ಯಾಕೆ ಹೇಳಿದರೆ ತಾಯಿ ಇರುವಾಗ ತಾಯಿಯ ಜೊತೆಗೆ ನಾನಿರಬೇಕು, ಮಗು ಅಲ್ವಾ. ಈಗ ತಾಯಿಯನ್ನು ಕಳ್ಕೊಂಡೆ ನಾನು, ನೋಡಿ, ಆಪತ್ತನ್ನು ಸಂಪತ್ತು ಅಂತ ತಿಳ್ಕೊಳ್ಳುವಂತಹ ವಿಧಾನ ಆ ರೀತಿಯಲ್ಲಿ ಆ ಮಗು ತಿಳ್ಕೊಂಡಿತ್ತು. ಏನಂದರೆ ತಾಯಿ ಈಗ ಹೊರಟು ಹೋದ್ಲು, ಏನು ಮಾಡುವ, ಅವಳು ಆಯುಷ್ಯ ಮುಗೀತು, ಹೋದ್ಲು, ಅಳ್ತಾ ಕೂತ್ಕೊಳ್ಳಿಲ್ಲ. ಇನ್ನು ನಾನು ಮುನಿಗಳು ನನಗೆ ಯಾವ ಆ ಮಾರ್ಗವನ್ನು ಸೂಚನೆ ಮಾಡಿದ್ದಾರೆ, ಅದನ್ನು ನಾನು ಅದನ್ನು ಸಾಧಿಸಿ ನನ್ನ ಉದ್ಧಾರ ಮಾಡಿಕೊಳ್ಬೇಕು ಅನ್ನತಂತಹ ತೀರ್ಮಾನಕ್ಕೆ ಬರ್ತದೆ. ಬಂದು ಕಾಡಿನ ಕಡೆಗೆ ತಿರುಗ್ತದೆ, ಹೋಗ್ತದೆ ಮಗು. ಅಲ್ಲಿ ನದಿಯಲ್ಲಿ ಹರಿತಿರತಕ್ಕಂಥ ನದಿಯಲ್ಲಿ ಸ್ನಾನ ಮಾಡಿ ಏಕಾಗ್ರ ಚಿಂತನದಿಂದ ಆ ಋಷಿಗಳು ಉಪದೇಶದ ಮಾಡಿದ ಒಂದು ಮಂತ್ರವನ್ನು ಮನಸ್ಸಿನಲ್ಲಿ ಚಿಂತನೆ ಮಾಡಲಿಕ್ಕೆ ಆರಂಭ ಮಾಡ್ತದೆ. ಯೋಚನೆ ಮಾಡಬೇಕು ನಾವೀಗ. ಏನಂದರೆ ಆ ಮುನಿಗಳು ಈ ಮಗುವಿಗೆ ಉಪದೇಶ ಕೊಟ್ಟರು. ಯಾರು? ದಾಸಿಪುತ್ರ. ನಮ್ಮಲ್ಲಿ ಏನು ಹೇಳಿದರೆ ಏನು ಸ್ವಲ್ಪ ನಿಕೃಷ್ಟ ಅಂತೇಳಿ ಹೇಳಿದರೆ ಅವರನ್ನು ಬಹಳ ತಿರಸ್ಕಾರ ಮಾಡೋದು. ಯಾರು ಜೀವ ಯೋಗ್ಯತೆ ಒಳ್ಳೆದಿರ್ತದೆ ಅವರು ಅರ್ಹರಾಗಿರ್ತಾರೆ.
ಈ ಮಗು ಇಷ್ಟು ಚಿಕ್ಕ ಪ್ರಾಯದ ಮಗು ಅಷ್ಟು ಶ್ರದ್ಧೆಯಿಂದ ಕೇಳ್ತಾರೆ ಅಂದರೆ ಅವರ ಶ್ರದ್ಧೆಯನ್ನು ಗುರುತಿಸಿ ಈ ಜೀವಿ ಒಳ್ಳೆಯ ಜೀವಿ ಅಂತೇಳಿ ಅದಕ್ಕೆ ಆಗಿ ಅವರಿಗೆ ಉಪದೇಶ ಕೊಟ್ಟರು. ಆ ಮುನಿಗಳು ಆ ಮಗುವಿಗೆ ಉಪದೇಶವನ್ನು ಕೊಟ್ಟರು. ಮುಂದೆ ಇದರಲ್ಲಿ ಭಾಗವತದಲ್ಲಿ ಬರ್ತದೆ, ಕಿರಾತ ಹೂಣಾಂಧ್ರ ಪುಲಿಂದ ಪುಲ್ಕಸಾಹ ಅಭೀರ ಕಂಕ ಯವನಾ ಶಕಾದಯ ಏನೇಚ ಪಾಪ ಯದಪಾಶ್ರಯಾಶ್ರಯಾತ್ ಶುದ್ಧ್ಯಂತಿ ತಸ್ಮೈ ಪ್ರಭವಿಷ್ಣವೇ ನಮಃ ಅಂತೇಳಿ. ಭಗವಂತನ ಭಕ್ತರ ಸಂಪರ್ಕವನ್ನು ಭಕ್ತಿಯಿಂದ ಯಾರು ಮಾಡ್ತಾರೆ, ಅವ್ರು ಏನು ಪಾಪ ಮಾಡಿದ್ದಿದ್ರೂ ಕೂಡ ಆ ಭಗವಂತನ ಭಕ್ತರ ಸಂಸರ್ಗದಿಂದ ಅವರ ಪಾಪ ಪರಿಹಾರ ಆಗ್ತದೆ ಅಂತ. ಅವರನ್ನು ಶುದ್ಧ ಮಾಡತಕ್ಕಂತಹ ಸಾಮರ್ಥ್ಯ ಭಗವದ್ ಭಕ್ತರಿಗಿರ್ತದೆ ಅಂತ. ಈಗ ಮುನಿಗಳು, ಆ ಜ್ಞಾನಿಗಳು, ಋಷಿಗಳು ಆ ಮಗುವಿನ ಯೋಗ್ಯತೆಯನ್ನು, ಅವರು ಆ ಶ್ರದ್ಧೆಯನ್ನು ತಿಳಿದು ಅದು ಯೋಗ್ಯ ಜೀವಿ ಅಂತೇಳಿ ಅದಕ್ಕೆ ಉಪದೇಶ ಮಾಡಿದರು. ಆದ್ದರಿಂದ ಶುದ್ಧ ಹೃದಯದಿಂದ ಸಾಧನೆ ಮಾಡುವವರಿಗೆ ಅವರಿಗೇನು ಸಾಧನೆ ಮಾಡಬೇಕು, ಆ ಸಾಧನೆಯ ಉಪದೇಶ ಅಪರಾಧ ಅಲ್ಲ ಅನ್ನುವುದನ್ನು ಆ ಸನ್ಯಾಸಿಗಳು ತಿಳಿಸಿಕೊಟ್ಟಿದ್ದಾರೆ. ಆ ಮಗು ಆ ಪ್ರಕಾರ ಆ ನನ್ನ ಮೇಲೆ ವಾತ್ಸಲ್ಯದಿಂದ ಒಳ್ಳೆಯ ಭಾವನೆಯಿಂದ ಮುನಿಗಳು ಉಪದೇಶ ಕೊಟ್ಟಿದ್ದಾರೆ, ಅದನ್ನು ಸಾಧನೆ ಮಾಡಬೇಕು ಅಂತ ಆ ಸಾಧನೆಯಲ್ಲಿ ತೊಡ್ಕೊಂಡು ತಾನು ಕಣ್ಣು ಮುಚ್ಚಿ ಆ ಭಗವಂತನ ಆ ರೂಪಗಳನ್ನು ರೂಪವನ್ನು ಚಿಂತನೆ ಮಾಡಲಿಕ್ಕೆ ಆರಂಭ ಮಾಡ್ತದೆ. ಏಕಾಗ್ರ ಏನು ಆ ಮಂತ್ರ ಅದು ಬಳ್ಳಿಯಾಗಿ ಕವಲೊಡೆಯುತ್ತ, ಬಳ್ಳಿಯಾಗಿ ಅಂದರೆ ಅದು ಚಿಗುರಿತು ಅಂತ ಅರ್ಥ. ಅಂದರೆ ಧ್ಯಾನಕ್ಕೆ ಕೂತಾಗ ಆ ಧ್ಯಾನ ಫಲಿಸ್ಲಿಕ್ಕೆ ಆರಂಭ ಆಯಿತು ಅಂತ. ಮೊದಲು ಬಳ್ಳಿ, ಆಮೇಲೆ ಭಾವಪುಷ್ಪ ಆಗಿ ಪರಿಣಾಮ ಆಯಿತು. ಪುಷ್ಪ ಮುಂದೆ ಈ ಎಲ್ಲ ಧ್ಯಾನಕ್ಕೆ ಫಲ ಏನು ಹೇಳಿದರೆ ಭಗವಂತನ ದರ್ಶನ. ಆ ದರ್ಶನ ರೂಪವಾದ ಫಲವೂ ಕೂಡ ಆ ಮಗುವಿಗೆ ಸಿಕ್ಕಿತು. ಹಾಗೆ ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡುವಾಗ ಭಗವಂತ ಆ ಮಗುವಿಗೆ ಪ್ರತ್ಯಕ್ಷನಾದ. ಸರಿ, ಆ ಭಗವಂತನ ರೂಪವನ್ನು ಕಂಡ ಮಗು ಅಷ್ಟು ಸಂತೋಷವನ್ನು ಅನುಭವಿಸಿತು. ಬೇರೆ ಯಾವುದೂ ಅದಕ್ಕೆ ಕಾಣಲಿಲ್ಲಂತೆ, ಬೇರೆ ಯಾವ ವಿಷಯವೂ ಕೂಡ ಅದಕ್ಕೆ ಅಂದರೆ ಭಗವಂತನಲ್ಲಿ ತಲ್ಲೀನನಾಗಿದ್ದ ಆ ಮಗು ಬೇರೆ ಯಾವ ವಿಷಯದಲ್ಲಿಯೂ ಮನಸ್ಸು ಹರಿಯುವುದಿಲ್ಲ. ಅಷ್ಟು ಸುಂದರ ರೂಪವನ್ನು ಕಂಡು ಅಷ್ಟು ಆನಂದವನ್ನು ಅನುಭವಿಸಿತು. ಅದ ದ್ವಿತೀಯಂ ಅಲ್ಲಿ ಹೇಳ್ತಾರೆ, ನಾಪಶ್ಯದುಭಯಂ ಮುನೇ ಅಂತ. ಬೇರೆ ಭಗವಂತನ ಹೊರತಾಗಿ ಬೇರೆ ಯಾವುದನ್ನು ಕಾಣಲಿಲ್ಲ. ಅಂದರೆ ಕೆಲವರೆಲ್ಲ ಏನು ಅರ್ಥ ಮಾಡ್ತಾರೆ ಅಂದರೆ ಪ್ರಪಂಚವೇ ಇಲ್ಲ ಅಂತೇಳಿ ಹೇಳಿ ಧ್ಯಾನ ಮಾಡಿದರೆ ಇದೆಲ್ಲ ಸುಳ್ಳು ಅಂತ ಕಾಣಿಸ್ತದೆ. ಸುಳ್ಳು, ನಮ್ಗೆ ಭಗವಂತ ಮಾತ್ರ ಕಾಣ್ತಾನೆ. ಕೆಲವರು ಭಗವಂತನೂ ಕಾಣೋದಿಲ್ಲ, ನಾನೇ ಭಗವಂತ ಅಂತೇಳಿ ಕಾಣಿಸ್ತದೆ ಅಂತ ಹೀಗೆಲ್ಲ ಅದಕ್ಕೆ ಇದು ಮಾಡ್ತಾರೆ. ಹಾಗಲ್ಲ. ಮತ್ತು ಏನು ವಿಷಯ ಇಲ್ಲ, ವಿಷಯವೇ ಇಲ್ಲ. ಧ್ಯಾನ ಹೇಳಿದರೆ ವಿಷಯಲ್ಲೇ ಧ್ಯಾನವೇ ಕೊಡುವುದಿಲ್ಲ. ಏನಾದರೂ ಒಂದು ವಸ್ತುವನ್ನು ಚಿಂತನೆ ಮಾಡಿದರೆ ಆ ಧ್ಯಾನದ ಆ ವಸ್ತುವಿನ ಸಾಕ್ಷಾತ್ಕಾರವೇ ಧ್ಯಾನದ ಫಲ. ಹಾಗಾದರೆ ಫಲ ಇಲ್ಲ ಅಂತಾಯಿತು, ಏನೂ ಕಾಣುವುದಿಲ್ಲ ಅಂತೇಳಿ ಫಲ ಇಲ್ಲ ಅಂತಾಯಿತು. ಹಾಗಲ್ಲ, ಭಗವಂತ ಯಾವ ಒಂದು ರೂಪವನ್ನು ಧ್ಯಾನ ಅಂದರೆ ಒಂದು ರೂಪವನ್ನು ಚಿಂತನೆ ಮಾಡಬೇಕು. ಆ ರೂಪದ ಚಿಂತನೆ ಮಾಡುವುದರಿಂದ ಆ ರೂಪದ ಸಾಕ್ಷಾತ್ಕಾರ ಆಗಬೇಕು ನಮಗೆ. ಅಂದರೆ ನಾವು ಮಾನಸಿಕವಾಗಿ ಚಿಂತನೆ ಮಾಡೋದು, ಪ್ರತ್ಯಕ್ಷವಾಗಿ ನಮ್ಮ ಮನಸ್ಸಿಗೆ ಗೋಚರಿಸಬೇಕು ಭಗವಂತನ ರೂಪ. ಹಾಗೆ ಆ ಮಗುವಿಗೆ ಕಂಡಿತು, ಸಂತೋಷ ಆಯಿತು. ಭಗವಂತನ ರೂಪ ಕಂಡು ಸಂತೋಷ, ಬೇರೆ ಏನೂ ಬೇಡ ಅಂತೇಳಿ, ಯಾವುದೂ ಬೇಡ ನನಗೆ, ಭಗವಂತನೊಬ್ಬನೇ ಸಾಕು ಅನ್ನುವಂಥ ಅಂಥ ಒಂದು ಸಂತೋಷವನ್ನು ಅನುಭವಿಸ್ತಿದ್ದ ಹಾಗೆ ಆ ಭಗವಂತನ ರೂಪ ಮರೆ ಆಯಿತು. ಮರೆ ಆದ ಕೂಡಲೇ ಮಗುವಿಗೆ ಇಂತಹ ಸ್ಥಿತಿ. ಹಿಂದೆ ಧ್ರುವ ತಪಸ್ಸು ಮಾಡುವಾಗಲೂ ಹಾಗೆ, ಅವನು ಒಳಗೆ ಭಗವಂತನ ನೋಡ್ತಾ ಇರುವಾಗ ಸಾಕ್ಷಾತ್ ಭಗವಂತ ಎದುರು ಬಂದು ನಿಂತುಕೊಂಡಿದ್ದಾನೆ. ಅವನಿಗೆ ಭಗವಂತನನ್ನು ಒಳಗೆ ನೋಡ್ತಾ ಇದ್ದಾನೆ, ಭಗವಂತ ಬಂದದ್ದು ಗೊತ್ತಿಲ್ಲ. ಅಂದರೆ ಹೊರಗೆ ಎದುರಿನಲ್ಲಿ ಭಗವಂತ ಬಂದು ನಿಂತದ್ದನ್ನು ಅವನು ನೋಡಲಿಲ್ಲ, ಒಳಗೇ ನೋಡ್ತಾ ಇದ್ದಾನೆ. ಕೊನೆಗೆ ಅವನು ತನ್ನನ್ನು ನೋಡಬೇಕಂದು ಏನು ಮಾಡಿದ, ಒಳಗೆ ಕಾಣುವ ರೂಪವನ್ನು ಮರೆ ಮಾಸಿಬಿಟ್ಟ. ಮತ್ತೆ ನೋಡುವಾಗ ಮಗು ಎದುರಿನಲ್ಲಿ ಭಗವಂತನನ್ನು ಕಾಣ್ತೆ. ಎಷ್ಟು ಸಂತೋಷ ಆಯಿತು. ಇಂತಹ ಸನ್ನಿವೇಶ ಧ್ಯಾನದಲ್ಲಿ ಆಸಕ್ತ. ಇನ್ನು ಮಾರ್ಕಂಡೇಯರು ಕೂಡ ಧ್ಯಾನಾಸಕ್ತರಾಗಿರುವಾಗ ಯಾರು ರುದ್ರದೇವರು ಬರ್ತಾರಂತೆ. ರುದ್ರದೇವರು ಬಂದರೆ ಬಂದದ್ದು ಗೊತ್ತೇ ಇಲ್ಲ, ಗೊತ್ತೇ ಆಗೋದಿಲ್ಲ. ಇವರು ಕಾಯ್ತಾ ಇದ್ದಾರೆ. ಕೊನೆಗೆ ಒಳಗೆ ಕಾಣುವ ರೂಪ ಮರೆ ಮಾಚಿದಾಗ ಕಣ್ಣು ತೆರೆದು ನೋಡುವಾಗ ರುದ್ರದೇವರು. ಹಾಗೆ ಹೀಗೆ ಭಗವಂತ ನಮ್ಮ ಒಳಗೆ ಕಾಣಲಿಕ್ಕೆ ಶುರುವಾದ ಅಂತ ಕಂಡ ಅಂತ ಹೇಳಿದರೆ ಬೇರೆ ಯಾವುದು ಬೇಡ ಅಂತ ಕಾಣ್ತ. ಅಂತಹ ಒಂದು ಸ್ಥಿತಿಯನ್ನು ಆ ಮಗು ಅನುಭವಿಸಿತು. ಅನುಭವಿಸಿ ಹಾಗಾದರೆ ಸಾಕ್ಷಾತ್ಕಾರ ಆಯಿತು, ಭಗವಂತನ ಅನುಗ್ರಹ ಆಯಿತು. ಅದಕ್ಕೆ ಇಂತಹ ಒಂದು ಅನುಗ್ರಹ ಭಗವಂತ ಮರೆಮಾಚಿದ, ಒಳಗೆ ಕಾಣುವುದಿಲ್ಲ ಅಂತ ಆದ ಕೊನೆಗೆ ಕಾಣುವುದಿಲ್ಲ ಅಂತ ಆದ ಕೂಡಲೇ ಚಿಂತ, ಅಯ್ಯೋ ದೇವರ ಕಾಣಿಸುವುದಿಲ್ಲಲ್ಲ, ದೇವರನ್ನು ಪುನಃ ನೋಡಬೇಕು, ನನಗೆ ಪುನಃ ನೋಡಬೇಕು ಅಂತ ಭಾರೀ ಆಸೆ ಪಟ್ಟಿತು. ಆದರೆ ಎಷ್ಟು ಆಸೆ ಪಟ್ಟರೂ ಕೂಡ ಭಗವಂತ ಮತ್ತೆ ಕಾಣಿಸ್ಲಿಲ್ಲ. ಆ ಶರೀರವಾಣಿ ಆಯಿತು, ನೋಡು ಮಗು, ನಿನಗೆ ನನ್ನನ್ನು ನೋಡಬೇಕು ಅನ್ನೋ ಆಸೆ ಹುಟ್ಟುವುದಕ್ಕೋಸ್ಕರ ನನ್ನ ರೂಪವನ್ನು ನಿನಗೆ ವ್ಯಕ್ತಗೊಳಿಸಿದೆ. ಇನ್ನು ನಿನಗೆ ಈ ಜನ್ಮದಲ್ಲಿ ನನ್ನನ್ನು ನೋಡಲಿಕ್ಕೆ ಆಗೋದಿಲ್ಲ, ಅಂದರೆ ಮುಂದೆ ನಿನಗೆ ಉತ್ತಮ ಜನ್ಮ ಬರ್ತದೆ, ಯಾವತ್ತೂ ನನ್ನನ್ನು ನೋಡ್ತಾ ಇರ್ತೀನಿ ನೀನು, ಅಂತಹ ಅನುಗ್ರಹ ನಿನಗೆ ಮಾಡಿದ್ದೇನೆ ಅಂತೇಳಿ ಹೇಳಿ ಅಶರೀರವಾಣಿ ಆಗ್ತದೆ. ಗೊತ್ತಾಯ್ತಾ? ಹಾಗಾದರೆ ಯಾಕೆ ಈ ವಿಷಯವನ್ನು ಹೇಳಿದರು ಅಂತೇಳಿ ಹೇಳಿದರೆ, ಯಾರು ಆ ಮುನಿಗಳ ಒಂದು ಪ್ರವಚನವನ್ನು ಕೇಳಿ, ನಾನು ಆ ಮುನಿಗಳ ಪ್ರವಚನವನ್ನು ಕೇಳಿ ಆ ಮುನಿಗಳ ಅನುಗ್ರಹ ಪಾತ್ರನಾಗಿ ಅವರ ಮಾರ್ಗದರ್ಶನದಿಂದ ಏಕಾಗ್ರ ಚಿತ್ತದ ಧ್ಯಾನಗೊಳಿಸಿ ಆ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡೇನೇವೋ, ಅದೇ ಆ ಸಂದರ್ಭದಲ್ಲಿ ನನಗೆ ಇನ್ನೊಂದು ಜನ್ಮದಲ್ಲಿ ಉತ್ತಮ ಜನ್ಮ ನಿನಗೆ ನಾನು ಕೊಡ್ತೇನೆ, ಅದರಲ್ಲಿ ನಾನು ಸದಾ ನನ್ನನ್ನು ನೋಡ್ತಾ ಇರ್ತೇನೆ, ನಾವು ನೋಡ್ತಾ ಇರ್ತೀನಿ ಅಂತೇಳಿ ನಾನು ಅನುಗ್ರಹವನ್ನು ಭಗವಂತ ಆ ಅಶರೀರವಾಣಿಯ ಮೂಲಕವಾಗಿ ತಿಳಿಸಿದ. ಆ ಜೀವಿ ಇವತ್ತು ಮುಂದೆ ಇವತ್ತು ನಾನು ನಾರದರ ವೇದವ್ಯಾಸರ ಎದುರಿನಲ್ಲಿ ಬಂದು ನೀವು ಕೃತಿಯನ್ನು ರಚನೆ ಮಾಡಿ ಭಗವಂತನ ಮಹಿಮೆಯನ್ನು ಹೇಳತಕ್ಕಂಥ ಮಹಿಮೆಯನ್ನೇ ಹೇಳತಕ್ಕ ಕೃತಿಯನ್ನು ರಚನೆ ಮಾಡಿ ಅಂತೇಳಿ ಹೇಳಿ ಪ್ರಾರ್ಥಿಸಿಕೊಳ್ತಾ ನಾರದರು ಇವತ್ತು ಅದೇ ಆ ದಾಸೀಪುತ್ರನೇ ಇವತ್ತು ಇಂತಹ ಸ್ಥಿತಿಗೆ ನಾನು ಬಂದಿದ್ದೇನೆ. ಹಾಗಾದರೆ ಭಗವಂತನ ಬಗ್ಗೆ ನಾವು ತತ್ವ ಶ್ರವಣ ಮಾಡಿದರೆ ಏನು ಫಲ ಅನ್ನೋದಕ್ಕೆ ನಾನೇ ನಿದರ್ಶನ. ಆತ್ಮನ ವಿಕಾಸಕ್ಕೆ ಅದು ಬಹಳ, ಆತ್ಮನ ಉದ್ಧಾರಕ್ಕೆ ಅದಕ್ಕಿಂತ ಮಿಗಿಲಾದದ್ದಿಲ್ಲ. ಆದ್ದರಿಂದ ಸಜ್ಜೀವರ ಉದ್ಧಾರಕ್ಕೆ ಕಾರಣವಾದದ್ದು ಭಗವಂತನ ಕಥಾಶ್ರವಣ, ಭಗವಂತನ ಮಹಿಮಾಶ್ರವಣ. ಅಂತಹ ಮಹಿಮೆಯನ್ನು ಎಷ್ಟೊತ್ತಿಗೂ ಇವತ್ತಿಗೆ ನಾನು ಏನು ಮಾಡ್ತಾ ಇದ್ದೇನೆ ಹೇಳಿದರೆ, ಅಲ್ಲಲ್ಲಿ ಹೋಗಿ ಭಗವಂತನ ಬಗ್ಗೆ ಹಾಡುಗಳನ್ನು ಹೇಳಿ ಅವನ ಮಹಿಮೆಯನ್ನು ಜನಗಳಿಗೆ ತಿಳಿಸಿ ಅವ್ರು ರೋಮಾಂಚನ ಆಗಬೇಕು, ಅವರಿಗೆ ಅದು ಆನಂದಾಶ್ರು ಸುರಿಬೇಕು. ಆ ರೀತಿ ಭಗವಂತನ ಮಹಿಮೆಯನ್ನು ತಿಳಿಸು, ಅವರನ್ನು ತಿಳಿಸಿ ಅವರನ್ನು ಸಂತೋಷಪಡಿಸತಕ್ಕಂತಹ ಒಂದು ಕೃತಿ ನನ್ನಿಂದ ನಡೀತಾ ಉಂಟು. ಅದು ಆ ಕಥಾಶ್ರವಣದ ಫಲ. ಅದರಿಂದ ಸಜ್ಜೀವರ ಉದ್ಧಾರಕ್ಕೋಸ್ಕರ ಅಂತಹ ಸಾಧನೆ ನಡಿಬೇಕು, ಆ ಭಗವಂತನ ಕಥಾಶ್ರವಣ ಆಗಬೇಕು. ಅದರಿಂದ ಭಗವಂತನ ಮಹಿಮೆಯನ್ನೇ ಪ್ರಧಾನವಾಗಿ ಪ್ರತಿಪಾದನೆ ಮಾಡತಕ್ಕಂತಹ ಕೃತಿಯನ್ನು ರಚನೆ ಮಾಡಬೇಕು ಅಂತ ವೇದವ್ಯಾಸರ ಹತ್ರ ನಿವೇದನೆ ಮಾಡಿಕೊಳ್ತಾರೆ. ಹಾಗೆ ನಿವೇದನೆ ಮಾಡಿಕೊಂಡು ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ತಾನು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಅಲ್ಲಿಂದ ಹೊರಟು ಹೋದ್ರಂತೆ. ನಾರದರ ಹಾಗೆ ಅಲ್ಲಲ್ಲಿ ಹೋಗಿ ತನ್ನ ಕೃತ್ಯ ಮುಗ್ದ ಕೂಡಲೇ ಹೊರಟು ಹೋಗ್ತಾರೆ ಇನ್ನೊಂದು ಕಡೆಗೆ ಉಪದೇಶಕ್ಕೆ. ಹೀಗೆ ಅಂತಹ ಒಂದು ಆ ಭಗವಂತನ ಮಹಿಮೆಗೆ ಇರತಕ್ಕಂತಹ ಮಹತ್ವವನ್ನು ತಿಳಿಸಿ ತಾನು ಅದೃಶ್ಯರಾಗ್ತಾರೆ. ಅಂತಹ ಭಗವಂತನ ಮಹಿಮೆಯನ್ನೇ ಪ್ರಧಾನವಾಗಿ ಕೊಂಡಾಡತಕ್ಕಂತಹ ಭಾಗವತವನ್ನು ಮುಂದೆ ವೇದವ್ಯಾಸರು ರಚನೆ ಮಾಡ್ತಾರೆ. ರಚನೆ ಮಾಡಿ ತನ್ನ ಮಗ ಯಾರು, ಶುಕಾಚಾರ್ಯರಿಗೆ, ವೇದವ್ಯಾಸರ ಮಗನೇ ಶುಕಾಚಾರ್ಯರು ಅಂತ, ಆ ಶುಕಾಚಾರ್ಯರಿಗೆ ಆ ಭಾಗವತನ್ನು ಉಪದೇಶ ಮಾಡ್ತಾರೆ. ಶುಕಾಚಾರ್ಯರು ಅವರು ಪ್ರವಚನ ಮಾಡುವ ರೀತಿಯಲ್ಲಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಅದನ್ನೆಲ್ಲ ಉಪದೇಶ ಕೊಟ್ಟು ಅವರು ಮುಂದೆ ಶುಕಾಚಾರ್ಯರು ಭಾಗವತ ಪ್ರವಚನದಲ್ಲಿ ಭಾರೀ ನಿಷ್ಣಾತರು. ಪರೀಕ್ಷಿತ ರಾಜನಿಗೆ ಭಾಗವತವನ್ನು ಉಪದೇಶ ಮಾಡಿ ಅವನ ಆ ಒಂದು ಭಯವನ್ನು ಪರಿಹಾರ ಮಾಡಿ ಅವರನ್ನು ಉದ್ಧಾರ ಮಾಡತಕ್ಕಂತಹ ಭಾಗವತ ಕಥಾಶ್ರವಣ ಶುಕಾಚಾರ್ಯರ ಮೂಲಕವಾಗಿ ಆಗಿದೆ. ಅಂತಹ ಶುಕಾಚಾರ್ಯರಿಗೆ, ತನ್ನ ಮಗನೇ ಆಗಿರತಕ್ಕಂತಹ ಶುಕಾಚಾರ್ಯರಿಗೆ ವೇದವ್ಯಾಸರು ಭಾಗವತನ್ನು ಚೆನ್ನಾಗಿ ನಿರೂಪಣೆ ಮಾಡಿದರು, ಇದು ಹೇಳಿದರು. ಹಾಗೆ ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಅದೇ ರೀತಿ ಎಲ್ಲ ಪ್ರವಚನಗಳನ್ನು ಮಾಡಿ, ಭಾಗವತ ಇಡೀ ಪ್ರವಚನವನ್ನು ಚೆನ್ನಾಗಿ ಮಾಡಿ ಧೈರ್ಯದಲ್ಲಿ ಅವನು ಹೊರಟು ಹೋಗುವ ಹಾಗೆ, ಅವನ ಶಾಪ ಬಂದರೂ ಯಾವ ನಾನು 7 ದಿನದಲ್ಲಿ ಸಾಯ್ತೇನೆ ಅನ್ನುವ ಚಿಂತೆ ಲೇಷವೂ ಇಲ್ಲದ ರೀತಿಯಲ್ಲಿ ಅವನಿಗೆ ಕಥಾಶ್ರವಣವನ್ನು ಮಾಡಿಸಿ ನಿರ್ಭಯನಾಗಿ ಹೊರಟು ಹೋಗುವ ರೀತಿಯಲ್ಲಿ ಅವನಿಗೆ ಅಂತಹ ಅನುಗ್ರಹವನ್ನು ಮಾಡಿದ್ದಾರೆ ಶುಕಾಚಾರ್ಯರು. ಆ ಶುಕಾಚಾರ್ಯ ತಾನು ಭಾಗವತನನ್ನು, ವೇದವ್ಯಾಸರು ಭಾಗವತವನ್ನು ರಚನೆ ಮಾಡಿ ತನ್ನ ಮಗನಾಗಿರ್ತಾರೆ ಶುಕಾಚಾರ್ಯರಿಗೆ ಉಪದೇಶ ಕೊಟ್ಟು ಲೋಕದಲ್ಲಿ ಅದು ಪರೀಕ್ಷಿತ ರಾಜನಿಗೆ ಅವರ ಉಪದೇಶ ಸಿಕ್ಕಿ ಪರೀಕ್ಷಿತ ರಾಜ ನಿರಾತಂಕವಾಗಿ ದೇಹತ್ಯಾಗವನ್ನು ಮಾಡಿದ, ಯಾವ ಭಯ ಇಲ್ಲದೆ ಸಾವಿಗೂ ಅಂಜದ ಸ್ಥಿತಿಯನ್ನು ಮುಟ್ಟಿದ ಭಾಗವತ ಶ್ರವಣದಿಂದ ಯಾರು? ಪರೀಕ್ಷಿತ ರಾಜ. ಅಂತಹ ಭಾಗವತವನ್ನು ನಾರದರ ಒಂದು ಪ್ರಾರ್ಥನೆಯ ಮೇರೆಗೆ, ಅಂದರೆ ಏನಾದರೂ ಒಂದು ಕೃತಿಯನ್ನು ನಾವು ಮಾಡೋದಿದ್ದರೆ ಅದು ಒಬ್ಬರಿಂದ ಹೇಳಿಸಿಕೊಂಡು ಮಾಡಬೇಕಂತೆ. ಹಾಗೆ ನಾರದಿಂದ ಹೇಳಿಸಿಕೊಂಡು ಪ್ರಾರ್ಥಿಸಿಕೊಂಡವರಾಗಿ ವೇದವ್ಯಾಸ ರಚನೆ ಮಾಡಿ ನಮಗೆ ಅನುಗ್ರಹ ಮಾಡಿದ್ದಾರೆ. ಅಂತಹ ಭಾಗವತವನ್ನು ಮುಂದೆ ಏನು ಹೇಳ್ತದೆ ಅನ್ನತಕ್ಕಂಥ ಮುಂದಿನ ಭಾಗದಲ್ಲಿ ನೋಡೋಣ. ಏನೆರಡು ಮಾತು ಇವತ್ತು ಹೇಳಿದ್ದೇವೆ, ಅದನ್ನು ಆ ಭಗವಂತನಿಗೆ ಅರ್ಪಣೆ ಮಾಡಿ ಅವನ ಅನುಗ್ರಹ ಪಾತ್ರರಾಗೋಣ. ಅದರಲ್ಲಿ ವಿಶೇಷವಾದ ಅಭಿರುಚಿಯನ್ನು, ಅದನ್ನು ಕೇಳಬೇಕು ಅನ್ನೋತಕ್ಕಂತಹ ಅಭಿರುಚಿಯನ್ನು ನಮಗೆಲ್ಲರಿಗೂ ಕೂಡ ದೇವರು ಅನುಗ್ರಹ ಮಾಡಲಿ. ದೇವರನ್ನು ಪ್ರಾರ್ಥಿಸ್ತಾ ಎರಡು ಮಾತುಗಳನ್ನು ದೇವರಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.